ಮಾಡಿದ್ರು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಏನು ಪೆಂಡಿಂಗ್ ಉಳ್ಕೊಂಡಿದೆ, ಸೊ ಅದನ್ನ ಅವರು ಜಮಾ ಮಾಡಬೇಕು ಫಲಾನುಭವಿಗಳ ಖಾತೆಗೆ. ಸೊ ಹಾಗಾಗಿ ಸದನದಲ್ಲೇ ಆಗಿರ್ಬೋದು, ಸಭೆಗಳಲ್ಲಿ ಆಗಿರ್ಬೋದು, ಯಾವುದೇ ಒಂದು ಫಂಕ್ಷನ್ಗೆ ಹೋದ್ರೂ ಕೂಡ ಏನ್ ಮಾಡ್ತಾರೆ, ಇವಾಗ ಗೃಹಲಕ್ಷ್ಮಿ ಬಗ್ಗೆನೇ ವಿಚಾರಿಸುವಂತದ್ದು. ಸೊ ಇವಾಗ ಪ್ರೆಸ್ ಅವರು ಕೂಡ ಅತಿ ಹೆಚ್ಚು ಕ್ವೆಶನ್ ಅನ್ನ ಕೇಳ್ತಾ ಇದ್ದಾರೆ, ಫೆಬ್ರವರಿ ಮಾರ್ಚ್ ಹಣ ಏನ್ ನೀವು ಕೊಡಬೇಕು, ಸೊ ಅದ್ರ ಬಗ್ಗೆ ಏನು ಡಿಸಿಷನ್ ಅನ್ನ ತೆಗೆದುಕೊಂಡ್ರಿ, ಯಾವಾಗ ಬಿಡುಗಡೆ ಮಾಡ್ತೀರಾ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಕ್ವೆಶನ್ ಮಾಡ್ತಾನೆ ಇದ್ದಾರೆ. ಸೊ ಇದಕ್ಕೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿನ್ನೆ ವಿಧಾನಸೌಧದಲ್ಲಿ ಏನ್ ಮಾಡಿದ್ದಾರೆ, ಇದಕ್ಕೆ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನಾನು ಏನು ಫೆಬ್ರವರಿ ಮಾರ್ಚ್ ತಿಂಗಳ ಹಣವನ್ನ ಬಿಡುಗಡೆ ಮಾಡಿಸಬೇಕು, ಅದ್ರ ಬಗ್ಗೆ ಸಿದ್ದರಾಮಯ್ಯ ಸರ್ ಅವ್ರ ಹತ್ರನೂ ಕೂಡ ತುಂಬಾನೇ ಚರ್ಚೆಯನ್ನ ಮಾಡಿದ್ವಿ. ಸೊ ಇವಾಗ ವಿಪಕ್ಷ ನಾಯಕರು ಹೇಳ್ತಾರೆ 5,000 ಕೋಟಿ ಹಣವನ್ನ ಏನ್ ಮಾಡಿದ್ರೆ ಗುಳುಂ ಅನ್ನಿಸ್ಕೊಂಡಿದ್ದಾರೆ ಅಂತ. ಸೊ ನಾವು ಆ ರೀತಿ ಯಾವುದೇ ಕಾರಣಕ್ಕೂ ಕೂಡ ಹಣವನ್ನ ನಾನು ಬಳಸ್ಕೊಂಡಿಲ್ಲ. ಯಾಕೆಂತಂದ್ರೆ ಆ ರೀತಿ ಹಣವನ್ನ ಬಳಸ್ಕೊಂಡ್ರೆ ನಿಮ್ಗೆ ಗೊತ್ತೇ ಇರುತ್ತೆ, IT raid ಆಗ್ಬಿಡುತ್ತೆ ಮನೆಗಳಲ್ಲಿ ಅಂತ ಅವರು ಕೂಡ ಇದಕ್ಕಿಂತ ಮೊದಲೇ ಹೇಳ್ಬಿಟ್ಟಿದ್ರು. ಬಟ್ ಇವಾಗ ಹೇಳ್ತಿರೋದೇನಂತ ಅಂದ್ರೆ ಸಿದ್ದರಾಮಯ್ಯ ಸರ್ ಅವ್ರ ಹತ್ರ ಮಾತಾಡಿದೀನಿ, ಸೊ ಅತಿ ಶೀಘ್ರದಲ್ಲಿ ಬಿಡುಗಡೆಯನ್ನ ಮಾಡ್ತೀವಿ. ಇವಾಗ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಯಾವಾಗ 5,000 ಕೋಟಿ ಹಣವನ್ನ ಬಿಡುಗಡೆ ಮಾಡ್ತಾರೆ, ಆನಂತರ ನಾವು ಪ್ರತಿಯೊಬ್ಬ ಫಲಾನುಭವಿಗಳ ಖಾತೆಗಳಿಗೂ ಕೂಡ ಏನ್ ಮಾಡ್ತೀವಿ, ಹಣವನ್ನ ಜಮಾ ಮಾಡ್ತೀವಿ ಅಂತ ಇಲ್ಲಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಇನ್ನ ಬ್ಯಾಡ್ ನ್ಯೂಸ್ ಏನ್ ಕೊಟ್ಟಿದ್ದಾರೆ ಅಂತ ಅಂದ್ರೆ IT returns ಏನಿರ್ತೀರಾ, ಸೊ ಅವರ ಕಾರ್ಡ್ಗಳನ್ನ ಏನ್ ಮಾಡ್ತಾ ಇದ್ದಾರೆ ಇವಾಗ ಡಿಲೀಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಕಾರ್ಡ್ ಸಿಗದೆ ಇರೋ ರೀತಿ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ BPL card ಅನ್ನ ಹೊಂದಿದ್ದು ಏನಾದರೂ ಟ್ಯಾಕ್ಸ್ ಪೇ ಅನ್ನ ಮಾಡ್ತಾ ಇದ್ರೆ ಅಂತ ಅವ್ರಿಗೆ ಏನ್ ಮಾಡ್ತಾರೆ, ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗೋದಿಲ್ಲ. ಇನ್ನ ಕೆಲವೊಬ್ರು ಕೇಳ್ಬೋದು, ಇವಾಗ APLಗೂ ಕೊಡ್ತಿದ್ದಾರೆ, BPLಗೂ ಕೊಡ್ತೀವಿ ಅಂತ ಹೇಳಿದ್ರು, ಆನಂತರ ಅಂತ್ಯೋದಯ ಕಾರ್ಡ್ಗೂ ಕೂಡ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಂತಾನೂ ಕೂಡ ನೀವು ಕೇಳ್ಬೋದು. ಇವಾಗ BPL ಇಂದ APLಗೆ ಕೂಡ ಲಕ್ಷಾಂತರ ಕಾರ್ಡ್ಗಳು ಕನ್ವರ್ಟ್ ಆಗ್ತಾ ಇದೆ. ಸೊ ಹಾಗಿದ್ರೆ ಅಂತಹ ಒಂದು ಕಾರ್ಡ್ಗಳಿಗೆ ಕೊಡ್ತಾರಾ ಅಂತ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ಕೊಡ್ತಾರೆ. ಯಾಕೆಂತ ಅಂದ್ರೆ ನೀವೇನಾದ್ರೂ BPL card ಅನ್ನ ಹೊಂದಿದ್ದು ಕೂಡ ಇವಾಗ ರಾಜ್ಯ ಸರ್ಕಾರ ಮಾನದಂಡಗಳನ್ನ ಇಟ್ಟಿದ್ದಾರೆ. ಸೊ ಕಾರ್ ಇರಬಾರ್ದು, ಅದ್ರ ಜೊತೆಗೆ ಮನೆ ಇಷ್ಟು ಅದೆಷ್ಟು 1200 ಸ್ಕ್ವೇರ್ ಫೀಟ್ ಮೇಲೆ ಇರಬಾರ್ದು ಅಂತ ಏನು ಅದು ಬೇರೆ ಇದೆ. ಆನಂತರ ಕಾರ್ ಇರಬಾರ್ದು, 1,20,000ಕ್ಕಿಂತ ಹೆಚ್ಚು ಆದಾಯ ಇರಬಾರ್ದು, ಆನಂತರ ಉದ್ಯೋಗದಲ್ಲಿ ಇರ್ಕೂಡ್ದು ಅಂತ ಕೂಡ ಅಲ್ಲಿ ಹೇಳಿದ್ದಾರೆ. ಇದೆಲ್ಲ ಮಾನದಂಡಗಳಿಗೆ ಒಳಪಟ್ಟರು ಕೂಡ ಏನ್ ಮಾಡ್ತಾರೆ, BPL ಇಂದ APLಗೆ ಕನ್ವರ್ಟ್ ಆದ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗುತ್ತೆ. ಬಟ್ ಒಂದು ಮಾನದಂಡವನ್ನ ಹೊರತುಪಡಿಸಿದ್ರೆ ಮಾತ್ರ, ಈ ಒಂದು ಮಾನದಂಡ ಮುಖ್ಯವಾಗಿ ಇದಕ್ಕೇನಾದ್ರೂ ನೀವು ಒಳಪಟ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ APLಗೆ ಕನ್ವರ್ಟ್ ಆದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ಲ. ಸೊ ಅದೇನು ಮಾನದಂಡ ಅಂತ ಅಂದ್ರೆ ಟ್ಯಾಕ್ಸ್ ರಿಟರ್ನ್ಸ್ ಏನಾದ್ರೂ ನೀವು ಹಾಗಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಏನ್ ಮಾಡ್ತಾರೆ, ಇಲ್ಲಿ ಕ್ಯಾನ್ಸಲ್ ಅನ್ನ ಮಾಡ್ತಾರೆ. ಸೊ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ಲ, BPL ration card ಕೂಡ ನಿಮಗೆ ಕಂಪ್ಲೀಟ್ ಆಗಿ ಕ್ಯಾನ್ಸಲ್ ಆಗುತ್ತೆ ಅಂತ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಯಾಕೆಂತಂದ್ರೆ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಬಿಟ್ಟು ಹಲವಾರು ಜನ ಮಾಡಿಸ್ಕೊಂಡಿದ್ದಾರೆ, ಹಾಗಾಗಿ ಈ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ನೆಕ್ಸ್ಟ್ 25ನೇ ಕಂತಿನ ಹಣ, ಅದೇ ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ ರೀತಿ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅವರಿಗೆ ಹಣವನ್ನ ಬಿಡುಗಡೆ ಮಾಡಿದ ತಕ್ಷಣ ಬಿಡುಗಡೆ ಮಾಡ್ತೀವಿ ನಾವು ಅಂತ ಅವರು ಖುದ್ದಾಗಿ ಹೇಳಿದ್ದಾರೆ. CM ಹತ್ರನೂ ಕೂಡ ತುಂಬಾನೇ ಚರ್ಚೆಯನ್ನ ಮಾಡಿದ್ವಿ ಇದ್ರ ಬಗ್ಗೆ ಅಂತ. ಸೊ ಇದನ್ನ
BPL card ಇಲ್ಲದೆ ಇರೋರಿಗೆ ಗೃಹಲಕ್ಷ್ಮಿ ಕಟ್ ಮಾಡಿದ್ರೆ, BPL card ಅನರ್ಹ ಮಾಡ್ತಿದ್ರೆ ಅಂತಗಳಿಗೆ ಗೃಹಲಕ್ಷ್ಮಿ ಹಣ ಕಟ್ಟಾಗುತ್ತೆ.
ಮೇಡಮ್, ಆರೋಗ್ಯ ವಿಮೆ ಯಾವತ್ತಿಂದ?
ಹೌದು, BPL card ಅನರ್ಹ ಆದ ತಕ್ಷಣನೇ ಗೃಹಲಕ್ಷ್ಮಿ ಕಟ್ಟಾಗುತ್ತೆ, that is natural. But ನಾವು ಹೇಳಿದ್ದು BPLಗೂ ಕೊಡ್ತೀವಿ, APLಗೂ ಕೊಡ್ತೀವಿ, ಅಂತ್ಯೋದಯಕ್ಕೂ ಕೊಡ್ತೀವಿ. ಯಾರು ಇನ್ಕಮ್ ಟ್ಯಾಕ್ಸ್ ಮತ್ತು GST pay ಇಲ್ಲ ಅಂಥವ್ರಿಗೆಲ್ಲರಿಗೂ ಕೊಡ್ತೀವಿ ಅಂತ ಹೇಳಿ. ಹೌದಾ? ಬರೀ BPL ಅಷ್ಟೇ ಹೇಳಲ್ಲ, ನಾವು APLಗೂ ಕೊಡ್ತೇವೆ. ಆದ್ರೆ ಈಗ ಏನು ಹೊಸದಾಗಿ ಸ್ಕ್ರೂಟ್ನಿ ಮಾಡಿ ಏನು BPL ನ ಕಟ್ ಮಾಡ್ತಾ ಇದ್ದಾರೆ, ಆ ಲಿಸ್ಟು ಅವ್ರು ನಮಗೆ ಕಳಿಸಿದ ತಕ್ಷಣ ಅವ್ರಿಗೂ ಕೂಡ.
ಅಲ್ಲ, ಹೋಲ್ಡ್ ಆಗಿದೆ ಮೇಡಮ್, ಅವ್ರದ್ದು ಹೋಲ್ಡ್ ಆಗಿದೆ BPL.
ಅಲ್ಲ ಮೇಡಮ್, ಈಗ ಮೊದಲು ನೀವು ಹೇಳ್ದಂಗೆ
ಇಲ್ಲ, ನನಗದ್ರ ಬಗ್ಗೆ ಗೊತ್ತಿಲ್ಲ. ನೀವು ಹೇಳೋದಕ್ಕೆ ಆ ಉತ್ತರ ಕೊಡ್ತಾ ಇದ್ದೆ. ಆ ರೀತಿ ಏನಾದ್ರೂ ಆದ್ರೆ ನಾಳೆ ಅವರು BPL
ಅಂದ್ರೆ ಟ್ಯಾಕ್ಸ್ ಕಟ್ಟೋರಿಗೆ ಮಾತ್ರ ತಾನೇ ಸಮಸ್ಯೆ ಆಗೋದು?
ಟ್ಯಾಕ್ಸ್ ಕಟ್ಟೋರು ಮಾತ್ರ ಸಮಸ್ಯೆ ಆಗುತ್ತೆ. ಬಟ್ ನಾವು ಆಹಾರ ಇಲಾಖೆಯಿಂದ ನಾವು ಡಾಟಾ ತೆಗೆದುಕೊಂಡಿರೋದು, ರೇಷನ್ ಕಾರ್ಡ್ ಡಾಟಾ ತೆಗೆದುಕೊಂಡಿರೋದು ಆಹಾರ ಇಲಾಖೆಯಿಂದ. ಅವರು ಫ್ರೆಶ್ ಆಗಿ ಡಾಟಾ ಕೊಟ್ಟು ಡಿಲೀಟ್ ಅದ್ರಲ್ಲಿ ಆಗಿದ್ರೆ ಅದು ಮನೆ ಯಜಮಾನ್ತಿ, ಸೊ ಅವಾಗ ನ್ಯಾಚುರಲ್ ಆಗಿ ಅದು.
ಮನೆ ಯಜಮಾನ್ತಿಯರಿಗೆ ಕೊಡೋದ್ರಿಂದ.
ಅದೇ ಮೇಡಮ್, ಈಗ ಇಷ್ಟು ದಿನ ಕೊಡ್ತಾ ಇದ್ರಿ, APL ಕೊಡ್ತಾ ಇದ್ರಿ, BPL ಕೊಡ್ತಾ, ಇನ್ನು ಮುಂದೆ ಏನಾದ್ರು ಬದಲಾವಣೆ ಆಗತ್ತೆ?
ಇನ್ ಮುಂದೆನೂ APLಗೂ ಕೊಡ್ತೀವಿ, BPL ಕೊಡ್ತೀವಿ. ಒಂದೇ condition, non tax pay, non GST pay.
Madam, February March ಆರ್ಥಿಕ ಇಲಾಖೆಯಿಂದ ದುಡ್ಡು ರಿಲೀಸ್ ಆಗಿದೆ ಮೇಡಮ್. ಒಂದ್ ವೇಳೆ ಆಗದೇ ಇದ್ರೆ ತಾವು ಮತ್ತೆ ಮನವಿಯನ್ನ ಮಾಡ್ಕೋತೀರಾ ಇಲಾಖೆಗೆ?
ಖಂಡಿತವಾಗ್ಲೂ ನಾನು ಮನವಿ ಮಾಡ್ಕೊಳ್ಳೋದಿಲ್ಲ, ಮನವಿ ಅಲ್ಲ ಅದು, that is duty. ಖಂಡಿತವಾಗ್ಲೂ ಫೆಬ್ರವರಿ ಮಾರ್ಚ್ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸದನದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ನಾವು ಮತ್ತೆ ಪದೇ ಪದೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗಳು ಕೂಡ ನಾವು ಕೇಳ್ಕೊಂಡಿದ್ದೀವಿ, ಬಿಡುಗಡೆ ಅವ್ರು ಯಾವಾಗ ಮಾಡ್ತಾರೆ, ಮಾಡಿದ ತಕ್ಷಣ ರಾಜ್ಯದ ಯಜಮಾನಿಗಳಿಗೆ ಹಣವನ್ನು ಕೊಡ್ತಾರೆ.
ಮೇಡಮ್, ನಿನ್ನೆ
ಫೆಬ್ರವರಿ ಮಾರ್ಚ್ ಪೆಂಡಿಂಗ್
ಖಂಡಿತವಾಗ್ಲೂ ಯಾವತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕ್ಲಿಯರ್ ಮಾಡುತ್ತೆ ಅವಾಗ ನಾನು ಕ್ಲಿಯರ್.
ಬಟ್ ಯಾವತ್ತು ಆಗ್ಬೋದು ಮೇಡಮ್?
ಹುಬ್ಬಳ್ಳಿಯಲ್ಲಿ ಒಂದು ಘಟನೆ ಆಗಿದೆ.
ಏನಾದ್ರೂ ಪ್ರೊಸೀಜರ್?
ನಾನು ಅದೇ ಪದೇ ಪದೇ ಹೇಳ್ತೇನೆ.